ಎಲ್ಗೋಗಿದವ ಮಗ? ಏನು ಕಾಣ್ತಾನೆ ಇರ್ತೀವಿ, ಎಲ್ಗೋಗಿದೆ? ಮನೆ ತಾವಿರ್ತೀವಿ, ಎಲ್ಗೋಗಿದವ? ಅಲ್ಲ ಕಣಮ್ಮ, ಯಾವ ಬುದ್ಧಿ ಕಲ್ತಿದ್ದಾನಮ್ಮ ಇವನು? ಹಾ, ಅವ್ರ ಅವ್ನು ಕೂಡ ಚೆನ್ನಾಗಿರೋನು, ನಾನು ಚೆನ್ನಾಗಿರ್ಬೇಡ ಅಂತಂದಿದ್ನ. ನನ್ನ ಕರ್ಕೊಂಡೋಗಿ ಇರ್ಸ್ಕೊಳ್ಳೇಳು ಮನೆಗೆ, ನಾನು ಒಯ್ಕಿಲ್ಲ ಅಂದಿದ್ದಾನಮ್ಮ. ಹಾ, ಇವನು ಏನು ಕಣ್ ಮಳ್ನಂಗೆ ಉಣ್ ಕೂಟ ಚೆನ್ನಾಗಿ ಅವನೇ, ಅಲ್ಲಿ ಹೋಗಿ ಉಣ್ಕೊಂಡ್ ತಿನ್ಕೊ ಬರೋದು. ಆ ಇಲ್ಲಿ ಏನು ಕಣ್ ಮಳ್ನಂಗೆ ಇವನು ಆಡೋದು ಇಲ್ಲಿ. ಹಿಂಗೆ ಬುದ್ಧಿ ಕಲ್ತಾನಲ್ಲಿ ಇವನು. ಇವ್ನು ಬಾಯಲ್ಲಿ ಮುಣ್ಣಾಕ ಸರಿಯಮ್ಮ ಇವನು, ತೊಳಗಾಲ್ ಬಾಯಲ್ಲಿ ಮುಣ್ಣಾಕ. ನಾನು ಹೇಳಿ ನಿಮ್ಮ ಮಗ, ನಾನು ಹೇಳಿ ನಿಮ್ಮ ನಿಂಗೆ, ಅವ್ನು ಚೆನ್ನಾಗಿ ಅವನೇ ಉಣ್ಕುಟೆ ಉಣೋದು ತಿನ್ನೋದು ಎಲ್ಲ ಚೆನ್ನಾಗಿ ಅವನೇ, ಹೋಗೋದು ಬರೋದು ಕಾಸು ಕರಿ ಮಾಡೋದು ಇಸ್ಕೊಳ್ಳೋದೆಲ್ಲ ಚೆನ್ನಾಗೇ ಅದೇ. ಏನು ಕಾಣೆ ಅವ್ರು ಒಳಸಂಚೆ ಅರ್ಥ ಆಯ್ತಿಲ್ಲ ಕಣ್ ಮಗ. ಇವತ್ತು ಏನಾರ ಅಲ್ಲಿ ಬರ್ಲಿ ಮನೆಗೆ ಅಂತ ಕಾಯ್ತವನಿ. ನಾನೇ ಕಣ್ಣಾರ ನೋಡ್ದೆ ಕಣಮ್ಮ ಅವ್ರ ಮನೆ ಒಳಗೆ ಹೋಗೋದ. ಬರ್ಲಿ, ನಾನು ಕೇಳಲಿಲ್ಲ ಅಂದ್ರೆ ಕೇಳಮ್ಮ. ಮಗ ಬತ್ತಾನ ಬತ್ತಾವನೆ, ನಾನು ಹೋಯ್ತೀನಿ, ವಿಚಾರಿಸೋದೇನು. ಸರಿ ಅಮ್ಮ, ಆಯ್ತು. ಎಲ್ಗೋಗಿದ್ರಿ?
ಎಲ್ಲೋಗನೆ ಎಲ್ಲ ಕೆಲಸ ಹುಡುಕ ಬರಕ್ಕೆ ಅಂತ ಹೋಗಿದೆ. ಹ್ಞೂ, ಯಾವ ಕೆಲಸವೂ ಇಲ್ಲ ಏನೂ ಇಲ್ಲ ಕತ್ ಹೋಗು. ಏನೋ ನಿನ್ನ ಅದೃಷ್ಟವೇ ಚೆನ್ನಾಗಿಲ್ಲ.
ಓಹೋ, ನನ್ನ ಅದೃಷ್ಟ ಎಲ್ಲಿ ಚೆನ್ನಾಗಿದಪ್ಪ? ನನ್ನ ಅದೃಷ್ಟ ಚೆನ್ನಾಗಿಲ್ಲ, ನಿನ್ನ ಅದೃಷ್ಟ ಚೆನ್ನಾಗದೆ. ಏಯ್, ನೀನು ಹೇಗೆ ತೆಗೆ ಬೆಂಕಿಕ ಹೊಸಿ ಯಾನ್ ಯಾವಾಗ ಬುದ್ಧಿ ಕಲ್ತ್ಕೊಂಡು ಹೋಗು ನೀನು. ಬರೀ ಸುಳ್ಳು ತಟ್ಟುಗಳು ತಟಬಟವ ಹೊಸಿ ಕಮ್ಮಿ ಮಾಡು, ಉದ್ದಾರನಾರ ಆಯ್ತಿಯೇ. ನೀನು ಈ ಥರ ಬುದ್ಧಿ ಕಲ್ತಿ ಅಂತ ನನ್ಗೆ ಗೊತ್ತಿತ್ತಿಲ್ಲ ಕಣಪ್ಪ. ದುರ್ಬುದ್ಧಿಯ ದುರ್ಬುದ್ಧಿ ಕಲ್ತ್ಕೊಂಡು ಕೂತಿದೀಯೇ, ಕೇಳ್ಗಾಲ್ ಬುದ್ಧಿಯ ಯಾವ ಥರ ಕಲ್ತಿದಿ ನೋಡು.
ಏಯ್, ಏನಾಯ್ತು ಅಂದ್ಬಿಟ್ಟು ಹಿಂಗೆ ಅಂತಿದ್ದೀನಿ ನೀನು? ಈಗೇನಾಯ್ತು?
ಇಷ್ಟ ಕಂತ ಎಲ್ಲಿ ಹೋಗಿದೆ ಅಂತ ನಾನು ಕೇಳ್ತಾ ಇರೋದು. ನಾನು ಕೇಳ್ತಿರೋ ಪ್ರಶ್ನೆಗೆ ಉತ್ತರ ಕೊಡು ಸಾಕು ನೀನು. ಏನು ಜಾಸ್ತಿ ಮಾತಾಡಬೇಡ ನೀನು. ನಾನು ಕೇಳ್ತಿರೋ ಪ್ರಶ್ನೆಗೆ ಉತ್ತರ ಕೊಡು ಅಷ್ಟೇ, ಇನ್ನೇನು ಬೇಡ ನೀನು. ಹ್ಞೂ, ನೀನು ಸುಮಾರು ಬುದ್ಧಿ ಕಲ್ತಿದ್ದೀನಿ ನೀನು. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕ ನೀನ.
ಏಯ್, ಏನು ಏನು ಅಂತ ನಾನೇನು ಮಾಡಿದೆ? ಎಂತ ಅನ್ಕೆಟ್ಟೋಗಿದೆ ನಿನಗೆ? ಓ, ನಾನು ಹೆಂಡ್ತಿ ಊಟ ಮಾಡಿಲ್ವಲ್ಲ ಅಂದ್ಬಿಟ್ಟು ನಾನೇ ಎಲ್ಲ ಕೆಲಸ ಸೇರ್ಕೊಳ್ಳೋದಂತ ಕೇಳ್ಕೊಬರಕ್ಕೆ ಹೋಗಿನಿ.
ಎಲ್ಲಿ ಕೆಲಸ ಕೇಳೋದು? ಎಲ್ಲಿನ ಕೆಲಸ ಕೇಳೋದು? ನಿಮ್ಮ ಉಂತವ?
ಹಾಂ, ನಮ್ಮ ಅಂತವು ಇದೇ ನಿಂಗೆ ಹೇಳ್ತಾ ಇದ್ದೀ?
ಓಹೋ, ಏನ್ ನಂಗೆ ಗೊತ್ತಾಕಿಲ್ಲ ಅನ್ಕೊಬಿಟ್ಟಿದೀಯ ನೀನು? ನಿನ್ನ ಆಟ ನನ್ಗೆ ಗೊತ್ತಾಕಿಲ್ಲ ಅಂತ ಯಾಕೆ ಹೋಯ್ತಿದಲ್ಲ ನೀನು ನಿಮ್ಮ ಅವ್ರ ಮನೆಗೆ?
ಏಯ್, ಯಾ ಯಾವಾಗ?
ನಾನು ನೋಡಿಲ್ಲ ಅನ್ಕೋಬೇಡ, ನೀನು ನಿನ್ ಗುಟ್ಟು ಬಂದು ನಾನು ನೋಡ್ದೆ ಸರಿಯಾ? ಏನ್ ಹಿಂಗೆ ಆಡ್ತಿದ್ದೀನಿ ನೀನು? ಹಾಂ, ಇಷ್ಟಪಟ್ಬಿಟ್ಟು ನಾನು ಒಪ್ತವ್ರುವೆ ಬಲವಂತದಾಗಿ ಮದುವೆ ಮಾಡ್ಕೊಬಿಟ್ಟು ಹಾಂ ಇವತ್ತು ಈ ಥರ ಆಡ್ತಿದ್ಯಲ್ಲ ನೀನು, ಸರಿಯಾ ನೀನು? ಸರಿಯಾ ಹೇಳು? ನಿನ್ನ ಮಗ ನಾನು ಹೋಟೆಲ್ ಬೆಳೀತದ ಅಂತ ಮರ್ತ್ಬಿಟ್ಟು ನೀನು.
ಏಯ್, ನಾನು ನಾನು ಯಾವಾಗ ಹೋದೆ? ನಾನು ಸುಮ್ಮನೆ ಇಲ್ದೋದ್ರೆ ಮಾತಾಡ.
ನೋಡು, ಇವೆಲ್ಲ ಆಟಗಳು ನನ್ನ ಹತ್ರ ಆಡ್ಬೇಡ ನೀನು. ಹೇಳು ನಿನಗೆ ನಾನು ಬೇಕೋ ಬೇಡವೋ ಅಂತ.
ಏಯ್, ನಾನು ಹಂಗನ್ನ ಈಗ ನಮ್ಮ ಅವ್ವನ್ನ ನೋಡೋದು ಬೇಡ ನಾನು.
ನಿಮ್ಮ ಅವ್ವ ನೋಡ್ಬೇಡ, ಮಾತಾಡ್ಸ್ಬೇಡ ಅಂತ ಹೇಳಂತ ದುರ್ಬುದ್ಧಿ ನಾನು ಕಲ್ತಿಲ್ಲ. ನಾನು ಹೇಳ್ತಿರೋದೇನು, ನೀನು ಕೂಡ ಚೆನ್ನಾಗಿದ್ಮೇಲೆ ನಾನು ಕೂಡ ಚೆನ್ನಾಗಿರ್ಲಿ ಬಿಡು. ಕರ್ಕೊಂಡೋಗು ಮನೆಗೆ, ನಿಮ್ಮ ಮನೆಗೆ ಬರ್ತೀನಿ ನಾನು, ಅಲ್ಲೇ ಇರ್ತೀನಿ.
ನೋಡು, ನಮ್ಮವ್ವ ಭಾಳ ಆಸೆ ಇಟ್ಕೊಂಡಿದ್ಲು ನನ್ನ ಒಳ್ಳೆ ಕಡೆಗೆ ಮದುವೆ ಮಾಡಬೇಕು ಅಂದ್ಬಿಟ್ಟು. ನನ್ನ ದುರ್ಬುದ್ಧಿಯಿಂದ ನಾನು ಹಾಳಾದೆ. ಅದಕ್ಕೆ ಅವಳೇನು ಮಾಡಳು, ನೀನು ಅವಳಿಗೇನು ಮಾತಾಡಬೇಡ.
ನೀನು ಹಾಳಾದೆ ಯಾಕೆ? ನಿನಗೇನು ನೋವು ಓದ್ಕೊಂಡಿದ್ದು? ನಾನೇನು ತೊಂದರೆ ಕೊಟ್ಟಿದ್ದ ನಿನಗೆ? ಏನು ತೊಂದರೆ ಕೊಟ್ಟಿದ್ದಾನು? ಇದೇಕೆ ಹಿಂಗೆ ಆಡ್ತಿದ್ದೀನಿ ನೀನು? ಸುಮ್ಮನೆ ಇದ್ದೊಳ್ಳೆ ಕರ್ಕೊಂಡ್ಬಂದ್ಬಿಟ್ಟು ಇವತ್ತು ನಮ್ಮ ಅವನು ನಮ್ಮ ಅಪ್ಪನುವೆ ಮಾನ ಮರ್ಯಾದೆ ಕಳ್ಕೊಂಡು ಬೀದಿಲಿ ನಿಂತವ್ರೆ. ಅವ್ರಿಗೆ ಗೊತ್ತು ಎಷ್ಟು ನೋವು ಅನ್ಭವಿಸ್ತವ್ರೆ ಅಂತ. ಅವ್ರನ್ನ ಬಿಟ್ಬಿಟ್ಟು ಬಂದು ನಾನು ಎಷ್ಟು ನೋವು ಅನ್ಭವಿಸ್ತೇನೆ ಅಂತ ನನಗೆ ಗೊತ್ತು. ಓ, ನೀವು ಮಳ್ಮಳ್ರಂಗೆ ನೀವು ಚೆನ್ನಾಗಿ ಬಿಟ್ರೆ ನಾನೇನು ಮಾಡೋಣ ಇಲ್ಲಿ? ನಾನೇನು ಮಾಡೋಣ ಹೇಳು?
ಏನೀಗ ನಿನ್ಗೇನು ಏನು ಹಾರೆ ಆಗಿರೋದು? ತಿನ್ಕೊಬಿದ್ದಿರು ನೀನು.
ಇಲ್ಲ, ನೀನು ಚೆನ್ನಾದ್ಮೇಲೆ ನನಗೇನು, ನನ್ನ ಕರ್ಕೊಂಡು ಹೋಗಿ ಮನೆಗೆ, ನಾನು ಬರ್ತೀನಿ. ಇಲ್ಲಿ ಯಾಕೆ ನಾವು ಬೇರೆ ಮನೆ ಇರಬೇಕು? ನೀನು ನಮ್ಮ ಅವ್ವ ಅನ್ಕೊಟ್ಟು ಮಾತಾಡಕ್ಕಿಲ್ಲ, ಮಾತಾಡಕಂತ ಇರೋದ ಇಲ್ಲಿ ಅನ್ಬಿಡ್ತಾನೆ. ನೀನು ಇಲ್ಲಿ ಕರ್ಕೊಂಡ್ ಬಂದಿದ್ದು ಹಿಂಗೆ ಚೆನ್ನಾಗಿ ಮಾತಾಡಿದ್ಮೇಲೆ ಮನೆಗೆ ಕರ್ಕೊಂಡು ಹೋಗು ಏನಂತೆ ಹೇಳು. ನಾನು ಕಟ್ಕೊಂಡಿನಿ, ಮದುವೆ ಆಗಿನಿ, ನನ್ನ ಹೆಂಡ್ತಿ ನನ್ನ ಜೊತೆ ಇರ್ತಾಳೆ ಅಂತ ಅದಾಯ್ಕಿಲ್ವಾ? ಏನೋ ಉನು ಮಗಳು ಸೇರ್ಕೊಂಡು ಏನು ನಾಟಕ ಮಾಡ್ತಿದ್ದೀರಿ?
ನಮ್ಮ ಹೋಗಿ ಒಂದು ಸುದ್ದಿ ಮಾತಾಡೋ ನಿನಗೆ ಸರಿ ಕೆಲಸ ಮಾಡ್ಬಿಡ್ತಾನೆ ನಿನಗೆ. ಏನಾಗ ನಾವು ಒಂದು ಸುದ್ದಿ ಮಾತಾಡ್ತಿದ್ದೀನಿ ನೀನು ಯಾಕೆ ಮಾತಾಡಿ ನೀನು ಅಂತ.
ಮಾತಾಡ್ತೀನಿ ನಾನು. ನೀವು ಯಾಕೆ ಹಿಂಗೆ ನನ್ನ ಕದ್ದು ಮುಚ್ಚಿ ನನ್ನ ಕುಟ್ಟೆ ಹೇಳ್ದಾನೆ ಏನೇನು ಕದ್ದು ಮುಚ್ಚಿ ಹೋಗ್ಬೇಕು ಅನ್ನೋದು ಏನಿದ್ರು ರಾಜರಷ್ಟು ಹೋಗು, ನನ್ನ ಕರ್ಕೊಂಡು ಹೋಗು, ನಾನು ಬರ್ತೀನಿ. ನಾನು ನೀನು ಕಟ್ಕೊಂಡಿಲ್ವ? ನಾನು ಕಟ್ಕೊಂಡಿಲ್ವ ಹೇಳು?
ಓ ಆಯಿತು, ಕರ್ಕೊ ಹೋಯ್ತೀನಿ. ನಮ್ಮವ್ವ ಹೇಳೋಷ್ಟು ಚಿನ್ನ ದುಡ್ಡು ಎಲ್ಲ ಕೊಟ್ಬಿಡು.
ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ ನಿನ್ನ. ಎಷ್ಟು ಮಟ್ಟಿಗೆ ಹೇಳ್ತಾ ನೋಡು, ಅವತ್ತು ಪ್ರೀತಿಸ್ಬೇಕಾರೆ ದುಡ್ಡು ಚಿನ್ನ ಬೇಕಾಗಿತ್ತಿಲ್ಲ ಅಲ್ವಾ? ಆ, ನನ್ನ ಆ, ಗರ್ಭಿಣಿ ಮಾಡ್ಬೇಕಾದ್ರೆ ನಿನಗೆ ದುಡ್ಡು ಚಿನ್ನದ ಅವಶ್ಯಕತೆ ಇತ್ತಿತ್ತಿಲ್ಲ. ಇವತ್ತು ಅವ್ನು ಮತ್ತೆ ಕಟ್ಕೊಂಡು ಚಿನ್ನ ದುಡ್ಡು ಅಂತ ಆಸೆ ಮಾಡ್ತಾ ಇದೀನಿ ನೀನು. ನೋಡು, ನನಗೆ ಮೋಸ ಮಾಡೋಕ್ಕಂತೂ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ನ್ಯಾಯ ನ್ಯಾಯ ಕೊಟ್ಬಿಟ್ಟು ನಿನ್ನ ನಿನ್ನ ಮಾನ ಮರ್ವಾದೆಲ್ಲ ಹರಾಜು ಹಾಕ್ಬಿಡ್ತೀನಿ ನಾನು. ಸುಮ್ಮನೆ ಬಿಡೋ ಮಗಳಲ್ಲ, ಏನೋ ಮೋಸ ಮಾಡ್ಬಿಟ್ಟು ತಪ್ಪಿಸ್ಕೋಬೋದು ಅಂತ ಅನ್ಕೋಬೇಡ ನೀನು ನನಗೆ. ನೀನು ಮೋಸ ಮಾಡಿದ್ರೆ ನಾನೇನು ಮೋಸ ಹೋಗೋಕ್ಕಿಲ್ಲ, ನಾನು ಸಿದ್ಧವಾಗಿಲ್ಲ ನಾನು, ಸರಿಯಾ? ನಾನು ಮಾತ್ರ ಯಾವ ಥರ ಮಾಡ್ತೀನಿ ಗೊತ್ತಾ? ನಿಮ್ಮ ಅವ್ವ ನಿಂದು ಮಾನ ಮರ್ವಾದಿ ಬೀದಿಲ್ಲ ಹರಾಜು ಆಗಬೇಕು ಅದೇ ಥರ ಮಾಡೋದು ನಾನು. ನಂಬಿಸಿ ಮೋಸ ಮಾಡಿಯ ನನಗೆ, ಪ್ರೀತಿಸ್ಬಿಟ್ಟು ಮೋಸ ಮಾಡಿಯಾ. ನೀನೇ ಪ್ರಾಣ, ನಿನ್ ಬು ನೀನೇ ನನ್ನ ಜೊತೆ ಬರ್ನಿ, ನಾನು ಸತ್ತೋಯ್ತೀನಿ ಅಂತ ಅಂದೆ ಅವತ್ತು ಅಂದ್ಬಿಟ್ಟು ಇವತ್ತು ಹಿಂಗೆ ಯಾಕೆ ನಾಟಕ ಆಡ್ತಾ ಇದೀನಿ ನೀನು? ನನ್ನ ಕಂಡ್ರೆ ಇಷ್ಟ ಇಲ್ಲ ನಿನಗೆ? ಇಷ್ಟ ಇಲ್ದ ಮೇಲೆ ಮುಚ್ಕೊಂಡು ಸುಮ್ಕಿರುವೆ. ಯಾಕೆ ಮದುವೆ ಮಾಡ್ಕೊಂಡೆ ನನ್ನ? ನಾನು ಮದುವೆ ಮಾಡ್ಕೊಬಿಟ್ಟು ನನ್ನ ಜೀವನ ಹಾಳು ಮಾಡಕ್ಕೆ ಅಂತ ಮದುವೆ ಮಾಡ್ಕೊಂಡ ನೀನು? ಉದ್ದಾರ ಅದ್ಯಾ ನೀನು? ಯಾಕೆ ಕೊಟ್ಟೋಯ್ತೆ ಈ ಬುದ್ಧಿ ಕಲ್ತಿರ ನೀನು? ಓ
ಬ್ಯಾಡ ನೋಡು, ನೋಡೆ ನಂಗೆ ವಾಪಸ್ ಬಿಡ ನೀನು. ನೋಡು, ನನಗೆ ಏನೋ ನನ್ನ ಬುದ್ಧಿ ಇದ್ದಿತ್ತಿಲ್ಲ, ನನಗೆ ತಲೆಕೆಟ್ಟೋಗಿತ್ತು, ಅದಕ್ಕೆ ನಾನು ನಿನ್ನ ಪ್ರೀತಿಸ್ದೆ. ಈಗ ನಾನು ನನ್ನ ನನ್ನ ನನಗೆ ಅದಕ್ಕೆಲ್ಲ ಗೊತ್ತಿಲ್ಲ ನೋಡು. ನಮ್ಮವ್ವ ಏನು ಕೇಳ್ತಾಳೋ ಅದನ್ನೆಲ್ಲ ನೀನು ತಂದು ಕೊಟ್ರೆ ನಿನ್ನ ಮನೆ ಬರಾಟ, ಇಲ್ಲಾಂದ್ರೆ ನೀನು ಇಲ್ಲೇ ಇರೋದೆಯ, ನಾನು ಅಲ್ಲೇ ಇರ್ತೀನಿ.
ಏನು ಏನಂಗಡಿಯೇ ಅದೇನು ನಡಿ, ನಾಲ್ಕು ಜನವನ್ನೇ ಒಪ್ಸೋದ, ನಾಲ್ಕು ಜನಕ್ಕೆ ಅವ್ರು ಏನು ಹೇಳ್ತಾರೆ ಅದನ್ನೇ ಕೇಳದ. ಅವತ್ತು ಯಾಕೆ ಒಪ್ ಒಪ್ಕೊಂಡು ಅವತ್ತು ಗೊತ್ತಿತ್ತಿಲ್ಲ ಇವಳು ಬಡವ್ರ ಮಗಳು ಅಂತ? ಅವತ್ತು ಗೊತ್ತಿತ್ತಿಲ್ಲ ಹೇಳು, ಯಾಕೆ ಕರ್ಕ ಬಂದೆ ನೀನು? ಇಲ್ದವದ್ದು ಸಲ್ದವದೆಲ್ಲ ಹೇಳ್ಬಿಟ್ಟು ಆಸೆ ಉಡ್ಸ್ಬಿಟ್ಟು ನನಗೆ ಹಿಂಗೆ ಮೋಸ ಮಾಡ್ತಿದ್ಯಲ್ಲ, ಸರಿಯಾ ನೀನು? ಆ ನಿನ್ನ ಸಾಯ ಗಂಟ್ಲು ನನ್ನ ಕೈ ಬಿಡಕ್ಕಿಲ್ಲ, ನಿನ್ನ ಹಂಗೆ ನೋಡ್ಕೊತೀನಿ, ನೀನು ಹಿಂಗೆ ನೋಡ್ಕೊತೀನಿ ಅಂದ್ಬಿಟ್ಟು ಆಸೆ ಉಡ್ಸ್ಬಿಟ್ಟು ನಂಬಿಸಿ ಮೋಸ ಮಾಡ್ದಲ್ಲ, ನೀನು ಉದ್ಧಾರ ಐತಿಯ ನೀನು? ಯಾಕೆ ಕೊಟ್ಟೋಯ್ತೀಯ? ಓ ಏನು ಹೆಣ್ಮಕ್ಳ ಕಣ್ಣಲ್ಲಿ ಕಣ್ಣೀರು ಹಾಕ್ಸಿದ್ರೆ ಉದ್ಧಾರ ಆಗ್ತೀರಿ ಅನ್ಕೊಬಿಟ್ಟಿದ್ದೀರಾ? ನಾನು ಬೇಡ ಬೇಡ ಅಂದ್ರೆ ಎಷ್ಟು ಹೇಳಿದ್ರು ಕೇಳ್ದನೆಯ. ಈ ನಿನ್ ಗುಟ್ ಬಿದ್ದಿ ಪ್ರೀತಿಸ್ತೀನಿ ಪ್ರೀತಿಸ್ತೀನಿ ಅಂತ ಹಿಂಗುಟ್ ಬಿದ್ದೆ. ಇವತ್ತು ನಿನಗೆ ಶ್ರೀಮಂತರ ಆಗ್ಬೇಕಾಗಿತ್ತಲ್ವಾ? ಶ್ರೀಮಂತರ ಮನೇಲಿ ನೋಡ್ಬಿಟ್ಟು ಮದುವೆ ಆಗುವ ನೀನು. ಚಿನ್ನ ಒಡವೆ ದುಡ್ಡು ಕೊಡೋರೆ ಮದುವೆ ಆಗಬೇಕಾಗಿತ್ತು. ಯಾಕೆ ನಾನು ನಿನ್ ಗುಟ್ ಸುತ್ತಿದ್ದೀನಿ ನೀನು? ನಾನು ನಿನ್ ಗುಟ್ಟು ಯಾಕೆ ಬಂದೆ ನೀನು? ನಾನು ನಿನ್ ಗುಟ್ ಬಂದ್ಬಿಟ್ಟು ನನ್ನ ಜೀವನ ಯಾಕೆ ಹಾಳು ಮಾಡಿದೆ ನೀನು? ನೀನು ಯಾಕೆ ಹಾಳು ಮಾಡಿದೆ ಅಂತ ಹೇಳು, ನೀನು ಬಾಯ್ಬಿಟ್ಟು ಮಾತಾಡು. ನೋಡು, ಅದೆಲ್ಲ ಗೊತ್ತಿಲ್ಲ, ನಾನು ನಿಮ್ಮ ಮನೆಗೆ ಬರ್ತೀನಿ ನಡಿ, ಅಲ್ಲೇ ಇರ್ತೀನಿ ನಾನು.
ಏಯ್, ಯಾಕೆ ಬಂದಿ ನಮ್ಮ ಮನೆಗೆ, ಯಾಕೆ ಬಂದಿ ಅಂತ ನೋಡು. ನಿನ್ಗೇನಾರು ಗಂಡ ಬೇಕು ಅಂದರೆ ನಿಮ್ಮ ಅವ್ವ ನಿಮ್ಮ ಅಪ್ಪನ ಹೋಗಿ ಇಸ್ಕೊಬರೋಗು ವರದಕ್ಷಿಣೆಯ. ಹನ್ನೆರಡು ತೊಲ ಚಿನ್ನ ದುಡ್ಡು ನಮ್ಮವ್ವ ಎಷ್ಟು ಹೇಳ್ತಾಳ ಅಷ್ಟು ಇಸ್ಕೊಬಂದು ಕೊಟ್ರೆ ನಿನಗೆ ನನ್ನ ಮನೇಲಿ ಬಾಳಾಟ, ಇಲ್ಲಾಂದರೆ ನಿನಗೂ ನನಗೂ ಸಂಬಂಧನೇ ಇರಕ್ಕಿಲ್ಲ. ನಮ್ಮವ್ವ ಒಪ್ಪಿಟ್ಟಳ, ಅವಳಿಗೆ ಬೇಜಾರು ಮಾಡಿ ನಾನು ಯಾವ ನರ್ಕಕ್ಕೆ ಹೋಗಾನೆ. ನಮ್ಮವ್ವ ಎಷ್ಟು ಕಷ್ಟಪಟ್ಟು ಸಾಕೊಳ್ಳೆ ಗೊತ್ತಾ ನಮ್ಮನ್ನ, ನಾವೊಂದು ಮರೆಯಂಗಿದ್ದದ.
ನಾನು ನಾನು ನಿನ್ನ ಪ್ರೀತಿ ನಚ್ಕೊ ಬಂದಲ್ಲಿ ನನಗೆ ಏನಾರು ಆಗ್ತಾ ಇಲ್ಲ, ನನಗೆ ಏನಾರು ಆಗ್ಬೋದಲ್ವಾ? ಎಷ್ಟು ಮಟ್ಟಿಗೆ ಹೇಳ್ತೀಯ ನೋಡು.
ಎಷ್ಟು ಹೇಳಿದ್ರು ಅಷ್ಟೇಯ, ನಾನು ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೋ. ನೀನು ಏನಾರು ಬಂದು ನಮ್ಮ ಮನೇಲಿ ಇರಬೇಕು ಅಂದರೆ ನಮ್ಮವ್ವ ಏನು ಕೇಳ್ತಾಳ ಅದು ಕೊಟ್ಬಿಟ್ಟು ಬಂದಿರು. ಓ ಇವಳಿಂದ ನಮ್ಮ ಊರು ಬಿಟ್ಬಿಡ್ಬೇಕು ನೋಡು, ಎಷ್ಟು ಮಟ್ಕದೆ ಬುದ್ಧಿಯ. ಓ ಯಾಕೆ ಕೊಟ್ಟಿರ್ದ ನಮ್ಮ ಊರು ಕೊಟ್ಟು ಮಾತಾಡಿದ್ರೆ ಸಣ್ಣದ್ರಿಂದ ನೀನೇ ಸಾಕಿದ, ಇಷ್ಟು ಉದ್ದ ಮಾಡಿದ ನೀನು. ಓ ನೀನು ಸರಿಯಾದವಳು ನೀನು.
ಏ ನಿಮ್ಮ ಅವ್ವನ್ ಕೊಟ್ಟು ಮಾತಾಡಬೇಡ ಅಂತ ನಾನು ಹೇಳಿಲ್ಲ, ನ್ಯಾಯವಾಗಿ ಮಾತಾಡು ನೀನು. ನಾನು ಹೇಳಿದಾನ, ನಾನು ನಾನು ಬರ್ತೀನಿ ನಡಿ. ಮತ್ತು ನನ್ನಕ್ಕೆ ಇಷ್ಟಪಟ್ಟೆ ನೀನು, ಇಷ್ಟಪಟ್ಟಂಗೆ ನಾಟಕ ಮಾಡಿದೆ ನೀನು. ಹಾಂ, ನಾನು ಬೇಡ ಬೇಡ ಅಂದ್ರೆ ನಾನು ಹಿಂಗುಟ್ ಬಿದ್ದಿ ಪ್ರೀತಿಸ್ತೀನಿ ಪ್ರೀತಿಸ್ತೀನಿ ಅನ್ಕೊಂಡು ಯಾಕೆ ನನ್ನ ಜೀವನ ಮಾಡಿದೆ? ಇರ್ಬೇಕಾಗಿತ್ತು ನೀನು ನಿಮ್ಮ ಅವ್ವ ಎಲ್ದಾರ ಮದುವೆಯಾಗಿ ಅವ್ನ ಮಗ ಆಗಿರೋ ನೀನು. ಅದು ಬಿಟ್ಬಿಟ್ಟು ನಾವೇನು ಬಿಟ್ಟು ಬಿದ್ದಿದ್ವಾ? ಬಿಟ್ಟು ಬಿದ್ದಿದ್ವಾ ಹೇಳು? ನನ್ಗೆ ಇದೆಲ್ಲ ಗೊತ್ತಿಲ್ಲ, ನೀನು ಹೋಗಿ ಮನೆ ಕರ್ಕೊಂಡು ಹೋಗು, ಇಲ್ಲ ನೀನು ಹೋಗ್ಬೇಡ. ನೀನು ಏನಾರು ಹೋಯ್ತೀನಿ ಅಂದ್ರೆ ನಾನು ಬರ್ತೀನಿ ನಿನ್ ಗುಟ್ಲೆಯ. ಏನಾರು ನಿನ್ನ ಮನೆಗೆ ಸೇರ್ಸಕ್ಕಿಲ್ಲ ಹಂಗೆ ಹಿಂಗೆ ಅಂದ್ರೆ ಮಾತ್ರ ನ್ಯಾಯ ಸೇರಿಸ್ಬಿಟ್ಟು ಚಂದಾಗಿ ಉಗಿಸ್ತೀನಿ ನಾನು. ಸುಮ್ಮನೆ ಬಿಡೋ ಮಗಳಲ್ಲ ನಾನು.
ಏಯ್ ಅದೇನು ಮಾಡ್ಕೊಂಡು ಹೋಗಿ ಮಾಡ್ಕೋಗು, ಏನು ಜಾಸ್ತಿ ಹರ್ಕೊತಾಳೆ ಇಲ್ಲಿ, ಏನೋ ಓಲಿಚೆ ಪಾಪ ಅನ್ಕೊಂಡು ಸುಮ್ಮನೆ ಇರೋದಕ್ಕೇನೋ ಬಿದ್ದಿರೋರು ಬಿಸಿಲು ಕೊಟ್ರೆ ಇದು ಬಂದು ಅದು ಗೊತ್ತಿದ್ರಂತೆ. ನೋಡಿದ್ಲು ಇವಳು ಏನು ಉಪ್ಪರಿಗೆ ಮೇಲೆ ಇದ್ದ ನೀನು, ನಮ್ಮ ಮನೆನೇ ಬೇಕಾ ಇಲ್ಲಿದ್ರೆ ಏನದು ನಿನ್ನ ಇದಕ್ಕೆ ಸಾಕು ನಿನಗೆ. ಈ ಇದೇ ದೊಡ್ಡ ಅರಮನೆ ಆದಂಗೆ ಆಯ್ತು ನಿನಗೆ. ಏನು ಇವಳು ದೊಡ್ಡ ಅರಮನೇಲಿ ದುಡ್ಡು ಬಂದಳಂಗೆ ಆಡ್ತಾಳೆ, ಏನು ಮಹಾರಾಜನ ಮೊಮ್ಮಗ್ಳಂಗೆ.
ಕಟ್ಕೊಳ್ವೆ ನೀನು? ಮಹಾರಾಜರ ಮಕ್ಕಳನ್ನೇ ಕಟ್ಕೋಬೇಕಾಯ್ತು ನೀನು. ಯಾಕೆ ಕಟ್ಕೊಳ್ಳಿಲ್ಲ ನೀನು? ಯಾಕೆ ಕಟ್ ಕಟ್ಕೊಳ್ವೆ ನೀನು? ಬಂದಾನೆ ಹೇಳಕ್ಕೆ ಇವತ್ತು ಇವತ್ತು ಹೇಳೋಣ, ಅವತ್ತಿನ ಗ್ಯಾರಂಟಿ ಇತ್ತಿಲ್ವ ನಿನಗೆ?
ನೋಡು, ಅವನು ಇವನು ಅಂತ ಮಾತಾಡಿದ್ರೆ ನನ್ಗೆ ಕೋಪತ್ ಬಿಡ್ತು ನನಗೆ. ಹೇಳ್ತಾನೆ ಕೇಳ್ಕೊ, ಒಳ್ಳೆ ಮಾತಲ್ಲಿ ಹೇಳ್ತಾವ್. ನೀ ಇಷ್ಟ ಇದ್ರೆ ಇರು, ಕಷ್ಟ ಆದರೆ ಹೋಯ್ತಾ ಇರು ಕಡ್ದಿ.
ನೋಡು, ನಿನಗೂ ಬೇಡ ಅಂದ್ಮೇಲೆ ನನಗೂ ಬೇಡ, ಬಿಸಾಕು. ನಿನಗೆ ಬೇಡ ಅಂದ್ಮೇಲೆ ಇನ್ನೇ ನಿನ್ ಕೊಟ್ಟು ಬಲವಂತದಿಂದ ಬಂದು ಬಾಟ ಮಾಡೋಕ್ಕೆ ನನಗೂ ಇಷ್ಟ ಇಲ್ಲ ಬಿಡು. ಏನೋ ನನ್ನ ಹಣೆ ಬರಿತ್ತು, ಈ ಹಣೆ ಬರಿದಂಗೆ ಆಲಿ. ನನ್ನ ಎಕರೆ ತಗೊಂಡು ನಾನೇ ಹೊಡ್ಕೊಳ್ಳೋಂಥ ಕೆಲಸ ಆಗೋದಲ್ಲ ಇನ್ನೇನು. ನೀನಂತ ನಂಬ್ಕೊ ಬಂದಿದ್ಕೆ ಒಳ್ಳೆ ಸರಿಯಾಗಿ ನನಗೆ ಬುದ್ಧಿ ಕಲಿಸ್ತೆ ನೀನು ಕತೆ. ನಿನ್ನ ಕೈ ಬುದ್ಧಿ ಕಲ್ಸ್ಕೋಬೇಕಾಯ್ತು ನಾನು. ಗಳಿಗೂ ಇರಕ್ಕಿಲ್ಲ ಥೂ, ನೀನು ಕಟ್ಕೊಂಡೇ ಇಲ್ಲ ನನಗೆ ಹೋಯ್ತೀನಿ ನಾನು. ನೀನು ಏನೋ ದೊಡ್ಡ ಮನ್ಸು ಅನ್ಕೊಂಡಿದ್ದೆ ನಾನು, ನೀನು ಈ ಥರ ದುರ್ಬುದ್ಧಿ ಕಲ್ತಿದ್ದಿ ಅನ್ಕೊಂಡಿದ್ದಿಲ್ಲ. ನೀನು ಗುಟ್ಲೆ ಬಿದ್ದಿ ಆ, ಪ್ರೀತಿ ಮಾಡ್ತೀನಿ ಮಾಡ್ತೀನಿ ಅಂದ್ಬಿಟ್ಟು ಇವತ್ತು ಯಾವ ಥರ ನನಗೆ ನಂಬಿಸ್ಬಿಟ್ಟು ಮೆಟ್ರ ಕುಯ್ತಿದ್ದಿ ನೋಡು. ಒಳ್ಳೇದಾದ ನಿನಗೆ ಉದ್ಧಾರ ಆದಿ ನೀನು. ಯಾವುದೇ ಕಾರಣಕ್ಕೂ ಉದ್ಧಾರ ಹಾಕಿಲ್ಲ ತಿಳ್ಕೊಬಿಡು ನೀನು. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಾ.
ಏಯ್, ಜಾಸ್ತಿ ಮಾತಾಡಿದ್ರೆ ಮಾತ್ರ ನಿನ್ನ ಮುನ್ಸ ಮುನ್ಸ ಆಗಿರಕ್ಕಿಲ್ಲ ನಾನು ಹೇಳ್ತೀನಿ.
ಈಗ ತಾನೇ ಯಾರು ನಿನ್ನ ಮನ್ಸ ಅಂದರು? ರಾಕ್ಷಸ ಅಂತಾನೆ ಅನ್ನೋದು ನೀನು. ಮನ್ಸನ್ಗಿರೋ ಒಂದು ಗುಣ ನಿನ್ಗಿದ್ದದ? ನೀ ಎತ್ತಿಲ್ ನಾಯಿ ನೀನು. ನಿನ್ನ ನಂಬ್ಕೊ ಬಂದಲ್ಲ, ನಾನು ಎಕಡೆ ತಗೊಂಡು ಹೊಡ್ಕೋಬೇಕು ನನ್ನ.
ಹೋಗಿ ಹೊಡ್ಕೋಗು, ಬೇಡ ಅಂತ ಹೇಳಿದ್ರೆ ಹೊಡ್ಕೋಬೇಡ ಅಂತ ಇಟ್ಕೊಂಡಿದಾರ.
ನೀನು ಅನ್ಬೋಸ್ತೆ ನೀನು, ನಿನ್ಗೆ ಬರ್ಬಾರ್ದು ಬರ್ತದೆ, ಅನ್ಬೋಸ್ತೆ ಇರು. ಅಲ್ಲ, ಇವನು ಅವ್ನು ಕೂಡ ಚೆನ್ನಾಗಿರೋನು ಇರ್ಲಿ ಹೇಳು, ಒಂದು ಅಂಗವಾಗಿರ್ಬೇಕಾಗಿತ್ತು. ನನ್ನ ಯಾಕೆ ಮದ್ವೆ ಅದೇ ನೀನು? ಈಗ ಮದುವೆ ಆಗ್ಬಿಟ್ಟು ನೋಡು, ನಿನ್ನದೇ ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೋಬೇಡ ನಾನು. ಈಗ ಊರು ಬಿಟ್ಟು ಹೋಯ್ತಾನೆ ಅಂದ್ರೆ ನೀನು ಬಿಡ್ತಾಳೆ ಸುಮ್ಮನೆ ಅಂತ ಖುಷಿಯಾಗಿರ್ಬೋದು ಅನ್ಕೋಬೇಡ ನಿನ್ನ. ನಿನ್ಗೊಂದು ಕತೆ ಮಾಡೇ ಮಾಡ್ತೀನಿ ನಾನು.
ಏ, ಹೋಗು, ಅದೇನು ಮಾಡ್ಕೊಂಡು ಮಾಡ್ಕೋಗು. ನಾಳೆ ಹೇಳಕ್ಕೆ ಉಪದೇಶವ. ಬಿದ್ದಿರೋರು ಬಿಸಿಲು ಕೊಟ್ರೆ ಎದ್ದು ಬಂದು ಎದ್ಗೋದ್ರಂತೆ. ಯಾರು ಕಟ್ಕೊಳಕ್ ನಿಂತಿದ್ರು ಕಣೆ ಇವಳನ್ನ, ತರ್ದಾನೆ ಬಿದ್ದಿದ್ದು ಥೂ.
ತರದನೆ ಬಿದ್ದಿರೋಲ್ ತಕ್ಕ ನೀನು ಯಾಕೆ ಬಂದಿದ್ದೆ? ನೀನು ಎಷ್ಟು ಗತ್ ಕೆಟ್ಟೋಗಿದೆ ನೀನು? ಹಾಂ, ನನ್ನ ನನ್ನ ಪ್ರೀತಿಸ್ತಾನೆ ನೀನು ಎಷ್ಟು ಗತ್ ಕೆಟ್ಟೋಗಿದೆ ಹೇಳು? ಗತ್ ಕೆಟ್ಟೋಳು ಪ್ರೀತಿಸೋನು.
ಸುಮ್ಮನೆ ಜಾಸ್ತಿ ಮಾತು ಕಿತ್ತಾಡಿದ್ರೆ ಈಗ.
ಏನು ಏನು ಮಾಡ್ಕೊಳಕ್ಕಾಗಿಲ್ಲ ನಾನು, ಏನು ಅಂತ ತೋರಿಸ್ತೀನಿ ನಿನಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.